ಹಲೋ ವೀಕ್ಷಕರೇ, ನಮಸ್ಕಾರ. ನಮ್ಮ ಫುಡ್ ರೆಸಿಪಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಒಂದು ಒಳ್ಳೆ ಸ್ಪೆಷಲ್ ಆಗಿ ನಾನ್ ವೆಜ್ ಮಾಡ್ತಾ ಇದೀವಿ. ಪಕ್ಕಾ ನಾಟಿ ಸ್ಟೈಲಲ್ಲಿ ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡೋದು ಹೇಗೆ ಅಂತ ನೋಡೋಣ.
ಒಂದು ಕಾಲು ಕೆ ಜಿ ಆಗೋಷ್ಟು ತೂಕ ಇರೋದು ಒಂದು ಮೊಟ್ಟೆ ಕೋಳಿ ತಗೊಂಡಿದ್ದೀನಿ. ಅದು ಸ್ಕಿನ್ ಔಟ್ ಏನು ಮಾಡಿಸಿಲ್ಲ, ಮಾಮೂಲಿ ಸ್ಕಿನ್ ಇರೋ ಅಂಥದ್ದೇ. ಮೊಟ್ಟೆ ಕೋಳಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ನಾಟಿ ಕೋಳಿ ಸಾಂಬಾರು ಥರ ಇರುತ್ತೆ. ಒಂದು ಕುಕ್ಕರ್ ತಗೊಂಡು ಏನು ಚಿಕನ್ ವಾಶ್ ಮಾಡ್ಕೊಂಡಿದ್ದೀವಿ, ಆ ಚಿಕನ್ ಎಲ್ಲ ಹಾಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನಾನು ಎಣ್ಣೆ ಏನೂ ಹಾಕ್ತಾಯಿಲ್ಲ, ಯಾಕೆ ಅಂದರೆ ಇದರಲ್ಲೇ ಎಣ್ಣೆ ಅಂಶ ಇರೋದ್ರಿಂದ ಏನೂ ಹಾಕ್ತಾಯಿಲ್ಲ. ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ ನಾನು ಇದನ್ನು ಐದು ವಿಷಲ್ ಹೊಡ್ಸ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ರುಚಿನ ಹಾಕೋತಾ ಇದ್ದೀನಿ. ಇದಕ್ಕೆ ನೀರೇನು ಹಾಕ್ಕೋಬೇಡಿ. ಮತ್ತು ಈ ಮೊಟ್ಟೆ ಗುದ್ದಿ ಎಲ್ಲ ಈಗ ಹಾಕಂಗಿಲ್ಲ, ಆಮೇಲೆ ಹಾಕಬೇಕಾಗುತ್ತೆ. ನಾನೀಗ ಇದಕ್ಕೆ ಯಾವುದೇ ನೀರು ಹಾಕ್ತಲೆ ಏನೂ ಹಾಕ್ತಲೆ ಉಪ್ಪನ್ನು ಹಾಕಿ
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು
ಒಂದು ಐದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ.
ನಂತರ
ವಿಷಲ್ ಆಗೋವರೆಗೂ ಮಸಾಲೆ ಪದಾರ್ಥಗಳನ್ನ ಈಗ ರೆಡಿ ಮಾಡ್ಕೊಳ್ಳೋಣ.
ವೀಕ್ಷಕರೇ, ನಾನೀಗ ಈರುಳ್ಳಿ ಮಸಾಲೆನ ರುಬ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಪ್ಪ ಅಂತ ಅಂದರೆ, ಮೀಡಿಯಮ್ ಸೈಜ್ ಗಾತ್ರದ ಮೂರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಇಂಚು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ, ಅರ್ಧ ಸ್ಪೂನ್ ಆಗೋಷ್ಟು ಮೆಣಸು, ಆರು ಹಸಿಮೆಣಸಿನ್ಕಾಯಿ, ಒಂದು ಎರಡು ಇಂಚ್ ಆಗೋಷ್ಟು ಹಸಿ ಶುಂಠಿ, ಎರಡು ಬೆಳ್ಳುಳ್ಳಿ, ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದು ಇಡೀ ಆಗೋಷ್ಟು ಮೆಂತ್ಯ ಸೊಪ್ಪು. ಇದನ್ನೆಲ್ಲ ಹಾಕಿ ರುಬ್ಕೋಬೇಕಾಗುತ್ತೆ. ಈಗ ಮೆಂತ್ಯ ಸೊಪ್ಪನ್ನು ಈಗ ರುಬ್ಬೋಕ್ ಬೇಕಾದ್ರೂ ಬಳಸ್ಬೋದು, ಇಲ್ಲ ಒಗ್ಗರಣೆಗೂ ಕೂಡ ಹಾಕ್ಬೋದು. ನಾನೀಗ ಎಲ್ಲ ಮಸಾಲೆ ಪದಾರ್ಥಗಳನ್ನ ಜಾರ್ಗೆ ಹಾಕೋತಾ ಇದ್ದೀನಿ.
ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಳುಪ್ಪು ಹಾಕೋತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಗೂ ಪುದೀನ ಸೊಪ್ಪು ಸ್ವಲ್ಪ ಹಾಕಿ ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ವೀಕ್ಷಕರೇ ನೋಡಿ, ಈಗ ಒಗ್ಗರಣೆ ಮಸಾಲೆ ಅಥವಾ ಗ್ರೀನ್ ಮಸಾಲೆ ರೆಡಿಯಾಗಿದೆ. ನಂತರ
ನೋಡಿ ವೀಕ್ಷಕರೇ, ಐದು ವಿಷಲ್ ಹೊಡ್ಸ್ಕೊಂಡಿದ್ದೀನಿ. ನೀರು ಸ್ವಲ್ಪ ಏನೂ ಹಾಕಿರಲಿಲ್ಲ, ಆದರೆ ಇದರಲ್ಲೇ ನೀರು ಬಿಡ್ಕೊಂಡಿದೆ. ನೋಡಿ, ಎಣ್ಣೆ ಅಂಶ ಎಲ್ಲ ಇಲ್ಲೇ ಇದೆ. ನೀವು ಎಣ್ಣೆ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ನಾನು ಎಣ್ಣೆನ ಹಾಕ್ತಾಯಿಲ್ಲ, ಇದರಲ್ಲಿ ಫ್ಯಾಟ್ ಎಲ್ಲ ಇದೆ. ಅದರಿಂದ ನೋಡಿ, ಗ್ರೀನ್ ಮಸಾಲೆ ಪೇಸ್ಟ್ ಏನಿತ್ತು ಅದನ್ನೆಲ್ಲ ಹಾಕೋತಾ ಇದ್ದೀನಿ.
ನಂತರ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ಖಾರ ತೊಳೆದಿರೋ ನೀರನ್ನು ಹಾಕೋತಾ ಇದ್ದೀನಿ.
ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಅರಳುಪ್ಪು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಕುಕ್ಕರ್ ಮುಚ್ಚಳ ಹಾಕಿ ಮೂರು ವಿಷಲ್ ಹೊಡ್ಸ್ಕೊತಾ ಇದ್ದೀನಿ ನಾನು.
ಮೂರು ವಿಷಲ್ ಬರೋವರೆಗೂ ಕಾಯಿ ಖಾರ ರುಬ್ಕೊಳ್ಳೋಣ. ನಾನು ಒಂದು ಚಿಕ್ಕ ಜಾರ್ ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ ಹಾಗೂ ಒಂದೆರಡು ಸ್ಪೂನ್ ಆಗೋಷ್ಟು ಹುರಿಗಡಲೆ ಹಾಕ್ಕೊಂಡಿದ್ದೀನಿ ಹಾಗೂ ಎರಡು ಮೀಡಿಯಮ್ ಸೈಜ್ ಟೊಮೊಟೊ ತಗೊಂಡಿದ್ದೀನಿ. ನೀವು ಹುರಿಗಡಲೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಜೊತೆಗೆ ಒಂದೂವರೆ ಸ್ಪೂನ್ ಆಗೋಷ್ಟು
ಧನಿಯಾ ಪುಡಿ ಹಾಗೂ ಒಂದೂವರೆ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈ ಎರಡು ಮಸಾಲೆ ಪದಾರ್ಥಗಳು ಮನೆಯಲ್ಲೇ ಮಾಡ್ಕೊಂಡಿರೋದು. ನಾನು ಗ್ರೀನ್ ಮಸಾಲೆಗೆ ಆರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಅದರಿಂದ ಖಾರದ ಪುಡಿ ಒಂದೂವರೆ ಸ್ಪೂನ್ ಹಾಕೋತಿದ್ದೀನಿ. ನೀವು ಖಾರ ಎಷ್ಟು ಬೇಕಾಗುತ್ತೆ ನೋಡಿ ಹಾಕೊಳ್ಳಿ. ವೀಕ್ಷಕರೇ, ಕೆಲವೊಬ್ಬರು ಅಚ್ಕಾರದ ಪುಡಿ ಹಾಗೂ ಧನಿಯಾ ಪುಡಿನ ನೀರಿನ ಜೊತೆಗೆ ಮಿಕ್ಸ್ ಮಾಡಿ ಹಾಗೆ ಹಾಕ್ತಾರೆ. ಅದಕ್ಕಿಂತ ಹೀಗೆ ಗ್ರೈಂಡ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ಈಗ ಚಿಕನ್ ಮೂರು ವಿಷಲ್ ಹೊಡ್ಸಿದೆ, ಹೇಗಿದೆ ಅಂತ ನೋಡೋಣ.
ವೀಕ್ಷಕರೇ, ಗ್ರೀನ್ ಮಸಾಲೆಯಲ್ಲಿ ಚಿಕನ್ ಬೆಂದಿದೆ. ನೀವು ಈ ಟೈಮಲ್ಲಿ ಈ ಗ್ರೀನ್ ಚಿಕನ್ ಬೇಕು ಅಂತ ಅಂದರೆ ತಗೋಬೋದು. ಬೆಂದಿರೋದ್ರಿಂದ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ನಮಗೆ ಈ ಗ್ರೀನ್ ಚಿಕನ್ ಕಂಡ್ರೆ ತುಂಬ ಇಷ್ಟ, ಅದರಿಂದ ನಾವು ಸ್ವಲ್ಪ ಅಂತ ಇಟ್ಕೋತಾ ಇದ್ದೀನಿ. ನೀವು ಈ ಟೈಮ್ನಲ್ಲಿ ಬೇಕು ಅಂದರೆ ತಗೋಬೋದು.
ನಂತರ ತೆಂಗಿನಕಾಯಿ, ಅಚ್ಕಾರದ ಪುಡಿ, ಸಾಂಬಾರದ ಪುಡಿ, ಟೊಮೊಟೊ ಎಲ್ಲ ಹಾಕಿ ರುಬ್ಬಿರ್ತಕ್ಕಂಥ ಖಾರನ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ವೀಕ್ಷಕರೇ, ನಿಮಗೆ
ಸಾಂಬಾರು ಎಷ್ಟು ಗಟ್ಟಿ ಬೇಕಾಗುತ್ತೆ ಅಷ್ಟು ಮಾಡ್ಕೊಳ್ಳಿ. ನೀವು ಸಾಂಬಾರು ತೆಳ್ಳು ಬೇಕು ಇಲ್ಲ ಸಾಂಬಾರು ಜಾಸ್ತಿ ಬೇಕು ಅಂದರೆ ನೀವು ನೀರನ್ನು ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ.
ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಾಂಬಾರು ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಈಗ ಸ್ವಲ್ಪ ಸಾಂಬಾರು ಕುದಿ ಬಂದ ನಂತರ ಎಲ್ಲ ಮೊಟ್ಟೆಗಳನ್ನ ಸಾಂಬಾರಿಗೆ ಸೇರಿಸ್ಕೊತಾ ಇದ್ದೀನಿ.
ಹಾಗೆ ಹತ್ತು ನಿಮಿಷ ಬೇಯಕ್ಕೆ ಬಿಟ್ಟಿದೆ, ಬೇಯ್ತಾ ಇದೆ. ಮೊಟ್ಟೆ ಎಲ್ಲ ಹಾಕಿದ್ದೆ. ಸ್ವಲ್ಪ ಈಗ ನೀವು ಟೇಸ್ಟ್ ನೋಡ್ಕೋಬೋದು. ನಾನು ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ. ಸ್ವಲ್ಪ ರುಚಿ ಕಮ್ಮಿ ಇದೆ, ಅದರಿಂದ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಲ್ಟ್ ಹಾಕೋತಿದ್ದೀನಿ. ನೀವು ರುಚಿ ನೋಡಿ ಸಾಲ್ಟ್ ಹಾಕೊಳ್ಳಿ. ನಾನು ಮುಂಚೆ ಮಾಮೂಲಿ ಚಿಕನ್ಗೆ ಒಂದು ಸ್ಪೂನ್ ಹಾಕಿದ್ದೆ, ಮತ್ತು ಖಾರ ಆಡಿಸ್ಬೇಕಾದ್ರೆ ಅರ್ಧ ಸ್ಪೂನ್ ಹಾಕಿದ್ದೆ, ಹಾಗೂ ಗ್ರೀನ್ ಮಸಾಲೆ ಇದ್ದಾಗ ಅರ್ಧ ಸ್ಪೂನ್ ಹಾಕಿದ್ದೆ. ಒಟ್ಟಿಗೆ ಎರಡು ಸ್ಪೂನ್ ಹಾಕಿದ್ದೀನಿ, ಈಗ ಅರ್ಧ ಸ್ಪೂನ್ ಹಾಕಿದ್ದೀನಿ. ನೀವು ರುಚಿ ನೋಡಿ ಸಾಲ್ಟ್ ಹಾಕ್ಕೊಳ್ಳಿ. ನಂತರ
ಮೊದಲಿಗೆನೆ ಒಂದು ಇಡೀ ಆಗೋಷ್ಟು ಮೆಂತ್ಯ ಸೊಪ್ಪನ್ನ ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಗ್ರೈಂಡ್ ಮಾಡ್ಕೊಂಡಿರಲಿಲ್ಲ, ಇವಾಗ ಸೇರಿಸ್ತಾ ಇದ್ದೀನಿ. ನೀವು ಈ ಮೆಂತ್ಯ ಸೊಪ್ಪು ಸೇರಿಸೋದ್ರಿಂದ ಸಾಂಬಾರು ತುಂಬ ಟೇಸ್ಟ್ ಕೊಡುತ್ತೆ ಹಾಗೂ ತುಂಬ ತಂಪು ಕೂಡ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಮೊಟ್ಟೆ ಎಲ್ಲ ಹಾಕಿ ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಕುಕ್ಕರ್ ಮುಚ್ಚಳ ಹಾಕಿ ಎರಡು ವಿಷಲ್ ಹೊಡ್ಸ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಚಿಕನ್ನ ಐದು ವಿಷಲ್ ಹೊಡ್ಸ್ಕೊಂಡಿದ್ದೆ, ಅದಕ್ಕೆ ಗ್ರೀನ್ ಮಸಾಲೆ ಸೇರಿಸಿ ಎರಡು ವಿಷಲ್ ಹೊಡ್ಸ್ಕೊಂಡಿದ್ದೆ ಹಾಗೂ ಮುಚ್ಚಳ ತೆಗೆದು ಒಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೆ. ಈಗ ಎರಡು ವಿಷಲ್ ಹೊಡ್ಸ್ಕೊಂಡಿದ್ದೀನಿ. ಟೋಟಲಿ ನಾನು ಎಂಟರಿಂದ ಒಂಬತ್ತು ವಿಷಲ್ ಹೊಡ್ಸ್ಕೊಂಡಿದ್ದೀನಿ. ಈಗ ಚಿಕನ್ ಬೆಂದಿದೆ. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಜಾಸ್ತಿ ಬೇಯಿಸ್ಬೇಕಾಗುತ್ತೆ ಹಾಗೂ ಟೇಸ್ಟು ಕೂಡ ತುಂಬ ನಾಟಿ ಕೋಳಿ ಥರನೇ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಮೊಟ್ಟೆ ಕೋಳಿ ಸಾಂಬಾರಲ್ಲಿ ಮುದ್ದೆ ಊಟ ಮಾಡ್ತಾಯಿದ್ರೆ ಇನ್ನೂ ಒಂದು ಮುದ್ದೆ ಊಟ ಮಾಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ನು, ಅನ್ನಕ್ಕೂ ಹಾಗೂ ಚಪಾತಿಗೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ನೆಚ್ಚಿನ ನಾನ್ ವೆಜ್ ಪ್ರಿಯರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ವೀಕ್ಷಕರೇ.